ಒಂದು ದಿವಸ ಗಂಡ ಹೆಂಡತಿ ಒಂದು 6 ತಿಂಗಳ ಮಗುವನ್ನು ಕರ್ಕೊಂಡು ಬರ್ತಾರೆ. ಏನಪ್ಪ ಸಮಸ್ಯೆ ಅಂತ ಕೇಳಿದೆ. ಸ್ವಾಮಿ, ಮಗು ನೋಡೋಕ್ಕೆ ಚೆನ್ನಾಗಿದೆ, ಈ ಮಗುವಿಗೆ ಗುದದ್ವಾರ ಇಲ್ಲ, ನೋ ರೆಕ್ಟಮ್, ತಿನ್ನೋದು ಬಾಯಲ್ಲಿ, ಹೊರಗೆ ತರುವುದು ಬಾಯಲ್ಲಿ. ಆ ಮಗುವನ್ನು ಲೋಕಲ್ ಡಾಕ್ಟರ್ ಹೇಳ್ತಾರೆ, ಬೇಸರ ಮಾಡ್ಕೊಳ್ಬೇಡಿ, ಇದಕ್ಕೆ ಪರಿಹಾರ ಇದೆ, ಇದನ್ನು ಸುಸಜ್ಜಿತ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿ ಮಕ್ಕಳ ತಜ್ಞ ಸರಿ ಆಪರೇಷನ್ ಮಾಡಿ ಸರಿಪಡಿಸ್ಕೊಡ್ತಾನಂತ. ಅದನ್ನು ನಂಬಿ ಈ ಮಕ್ಕಳು, ಈ ಪೋಷಕರು ಆ ಮಗುವನ್ನು ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ವೈದ್ಯ ಹೇಳ್ತಾನೆ, ಎಲ್ಲ ಸರಿ ಮಾಡಿ ಕೊಡ್ತೇನೆ, ಆದರೆ ಒಂದಿಷ್ಟು ಖರ್ಚಾಗ್ತದೆ ಅಂತಾನೆ. ಆ ಗಂಡ ಹೆಂಡತಿ ಗೊತ್ತಿತ್ತು ಈ ರೀತಿ ಆಗ್ತದೆ ಅಂತ ಸ್ವಲ್ಪ ಸಾಲ ಗೀಲ ಮಾಡಿ ಹಣ ತಗೊಂಡು ಹೋಗಿದ್ರು. ಅದನ್ನು ವೈದ್ಯನ ಮೇಜಿನ ಮೇಲೆ ಇಡ್ತಾರೆ. ವೈದ್ಯ ಅದಕ್ಕೆ ಲೆಕ್ಕ ಹಾಕ್ತಾನೆ, ಈ ಮೊತ್ತಕ್ಕೆ ನಾನು ಪಕ್ಕದಲ್ಲಿ ಒಂದು ಸಂಧಿ ಮಾಡಿಕೊಡ್ತೇನೆ, ಮಲ ಅದರಿಂದ ಹೊರಗೆ ಹೋಗ್ತದೆ. ಜೀವನ ಪರ್ಯಂತ ಮಗು ಒಂದು ಬ್ಯಾಗ್ ಹಾಕೊಂಡಿರ್ಬೇಕು ಮಲ ಶೇಖರಣೆ ಮಾಡೋಕ್ಕೆ. ಆ ಗಂಡ ಹೆಂಡತಿ ಆ ವೈದ್ಯನ ನಂಬಲಿಲ್ಲ, ಹಣ ತಗೊಂಡು ಮಗುವನ್ನು ಕರ್ಕೊಂಡು ಲೋಕಾಯುಕ್ತಕ್ಕೆ ಬಂದರು. ನಮ್ಮ ಅಧಿಕಾರಿಗಳ ಮಗುವನ್ನು ಬೆಂಗಳೂರಲ್ಲಿರುವ ಹಳೆ ಏರ್ಪೋರ್ಟ್ ರೋಡಲ್ಲಿ ಮಣಿಪಾಲ ಆಸ್ಪತ್ರೆಗೆ ಕರ್ಕೊಂಡು ಹೋದೆ. ನನ್ನ ಚಿಕಿತ್ಸೆ ಅಲ್ಲೇ ನಡೀತಾ ಇತ್ತು. ಊರವರು ಅವರನ್ನು ಕೇಳ್ಕೊಂಡ್ವಿ, ಈ ಮಗುವಿಗೆ ಒಂದು ಭವಿಷ್ಯ ಕೊಡಿ, ನಾವು ಕೊಡೋಕ್ಕೆ ಹಣ ಇಲ್ಲ ಅಂತ. ಅವ್ರು ಮಾಡಿದರು ಆಪ್ರೇಷನ್. ಪ್ರತಿ ವರ್ಷ ಆ ಆಪರೇಷನ್ ಆದ ನಂತರ ಆಕೆ ಹುಟ್ಟು ಹಬ್ಬಕ್ಕೆ ನನಗೆ ಫೋನ್ ಮಾಡ್ತಾರೆ, ಫೇಸ್ ಟೈಮ್ ಮಾಡ್ತಾರೆ, ಮಗುವಿಗೆ ಆಶೀರ್ವಾದ ಮಾಡಿ ಅಂತ. ಹೋದ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಆ ಮಗುವನ್ನು ಕರ್ಕೊಂಡು ನನ್ನ ಫ್ಲ್ಯಾಟಿಗೆ ಬಂದಿದ್ದರು. 16 ವರ್ಷದ ಹೆಣ್ಮಗಳು, ಇವತ್ತು 17 ಆಗಿರಬೇಕು, SSLCಯಲ್ಲಿ ಕಲಿತಾ ಇದ್ದಾಳೆ. ಸ್ವಲ್ಪ ನೋಡಿ, ಆ ವೈದ್ಯ ದೇವರನ್ನು ಬೇಡ್ಕೊಂಡಿರಬೇಕು, ನನಗೆ ವಿದ್ಯೆ ಕೊಡಿ, ನನ್ನನ್ನು ಮಕ್ಕಳ ತಜ್ಞನಾಗಿ ಮಾಡಿ, ನನಗೊಂದು ಮೆಡಿಕಲ್ ಇದು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಕೊಡಿ ಅಂತ. ದೇವರೆಲ್ಲ ವರ ಕೊಟ್ಟರು. ಕೈ ತುಂಬ ಸಂಬಳ, ಲಕ್ಷ ಕಟ್ಟಲೆ ಸಂಬಳ ಪಡೀತಾ ಇದ್ದಂಥ ವ್ಯಕ್ತಿ. ಆತನ ಕರ್ತವ್ಯ ಆಗಿತ್ತು ಆ ಮಗುವಿಗೆ ಭವಿಷ್ಯ ಕೊಡುವುದು. ಆದರೆ ದುರಾಸೆ ಬಿಟ್ಟಿರಲಿಲ್ಲ, ಮಾನವೀಯತೆ ಇರಲಿಲ್ಲ. ಎಂಥ ಸಮಾಜದಲ್ಲಿದ್ದೇವೆ ಬಂಧುಗಳೇ, ಸ್ವಲ್ಪ ಯೋಚನೆ ಮಾಡಿ ಮುಂದೆ ನಿಮ್ಮ ಮಕ್ಕಳ ಭವಿಷ್ಯ ಏನಾಗಬಹುದು ಅನ್ನೋದನ್ನು.